ಇಸ್ರೇಲ್ ತನ್ನ ಪ್ರಚಾರ ತಂತ್ರದ ಭಾಗವಾಗಿ ಜಗತ್ತಿನ ಬೇರೆ ಬೇರೆ ಭಾಗಗಳ ಬುದ್ಧಿಜೀವಿಗಳನ್ನು, ಪತ್ರಕರ್ತರನ್ನು ತನ್ನಲ್ಲಿಗೆ ಕರೆಸಿಕೊಂಡು ಅವರ ಪ್ರವಾಸವನ್ನು ಪ್ರಾಯೋಜಿಸುವ ಪರಿಪಾಠ ಇಟ್ಟುಕೊಂಡಿದೆ. ಇದೀಗ ಕನ್ನಡ ಪತ್ರಕರ್ತರ ತಂಡವೊಂದು ಇಸ್ರೇಲ್ ಪ್ರಯಾಣದಲ್ಲಿದ್ದು, ಅಲ್ಲಿನ ಪ್ರಜೆಗಳ ದೇಶಪ್ರೇಮ, ಆತ್ಮರಕ್ಷಣೆ ಮತ್ತು ಹೋರಾಟದ ಕಿಚ್ಚು ಇತ್ಯಾದಿಗಳ ಬಗ್ಗೆ ಪುಂಖಾನುಪುಂಖವಾಗಿ ಲೇಖನಗಳು, ವಿಡಿಯೋಗಳು ಹೊರಬರುತ್ತಿವೆ. ಇಸ್ರೇಲಿಯರು ನಡೆಸುತ್ತಿರುವುದು ಆತ್ಮರಕ್ಷಣೆಯ ಯುದ್ಧ, ಭಯೋತ್ಪಾದನೆಯೇ ಗಾಜಾದ ಜನರ ಕಸುಬು, ಇಸ್ರೇಲ್ ಮಾತ್ರ ಜಗತ್ತಿನಲ್ಲಿ ಯಹೂದಿಯರಿಗೆ ಇರುವ ಏಕೈಕ ಸುರಕ್ಷಿತ ಸ್ಥಳ ಎಂಬಿತ್ಯಾದಿ ನೆರೆಟಿವ್ಗಳನ್ನು ಹರಡುವುದು ಈ ಪ್ರಾಯೋಜಿತ ಕಾರ್ಯಕ್ರಮದ ಉದ್ದೇಶ. 2 ವರ್ಷ ಹಿಂದೆ ಇಸ್ರೇಲ್ ಹಮಾಸ್ ಯುದ್ಧ ಆರಂಭಗೊಂಡಾಗ ಅಂದಿನ ರಕ್ಷಣಾ ಸಚಿವ ಯೋಅವ್ ಗಲಾಂಟ್ ಪ್ಯಾಲೆಸ್ತೀನಿಯರನ್ನು ಮನುಷ್ಯರಂತಿರುವ ಪ್ರಾಣಿಗಳೆಂದು ಕರೆದಿದ್ದರು. ಇಂತಹ ಭಾಷೆಯೇ ಇಂದು ಇಸ್ರೇಲ್ ಪ್ರಯಾಣದಲ್ಲಿರುವ ನಮ್ಮ ಕನ್ನಡಿಗ ಪತ್ರಕರ್ತರ ಬರಹ, ವಿಡಿಯೋಗಳಲ್ಲಿ ಕಾಣಿಸುತ್ತಿವೆ. ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ನಲ್ಲಿ ಜನಾಂಗ ಹತ್ಯೆ ಆರೋಪ ಎದುರಿಸುತ್ತಿರುವ ಅಲ್ಲಿನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಇವರ ಮಟ್ಟಿಗೆ ಹೀರೋ.